ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಮೇನ್ ಫ್ಯಾಬ್ರಿಕ್ಗೆ ಲೈನಿಂಗ್ನ ಇಟ್ಟು ಯಾವ ರೀತಿ ಕಟಿಂಗ್ನ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋ ಶುರು ಮಾಡಿಬಿಡೋಣ. ಮೊದಲಿಗೆ ಫ್ಯಾಬ್ರಿಕ್ನ ಕಂಪ್ಲೀಟ್ ಓಪನ್ ಮಾಡಿಕೊಂಡು ಒಂದು ಎಡ್ಜಲ್ಲಿ ಬಾರ್ಡರ್ ಬರೋ ರೀತಿ ಫೋಲ್ಡ್ ಮಾಡಿ ಇಟ್ಕೊಬೇಕು. ಡಬಲ್ ಫೋಲ್ಡಲ್ಲಿ ಕೆಲವೊಂದ್ಸಲಿ ಎರಡೆರಡು ಬಾರ್ಡರ್ ಕೊಟ್ಟಿರ್ತಾರೆ, ಅದನ್ನು ಒಂದನ್ನು ಬ್ಯಾಕ್ಗೆ ಇನ್ನೊಂದನ್ನು ಸ್ಲೀವ್ಸ್ಗೆ ಅಂತ ಇಟ್ಕೊಬೋದು. ಈ ಫ್ಯಾಬ್ರಿಕಲ್ಲಿ ಜಸ್ಟ್ ಒಂದು ಸೈಡ್ ಮಾತ್ರ ಬಾರ್ಡರ್ ಕೊಟ್ಟಿದ್ದಾರೆ. ಸೊ ಅದರಿಂದ ನಾನು ತೋಳಿಗೆ ಅದನ್ನು ಇಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನನಗೆ ತೋಳು ಸ್ವಲ್ಪ ಸ್ವಲ್ಪ ಶಾರ್ಟೇಜ್ ಬಂದಿದೆ, ಅದರಿಂದ ನಾನು ಒಂದು ಸೈಡು ಪ್ಯಾಚ್ ಹಾಕ್ಕೊಬೇಕು. ನನಗೆ ಏನು ಗೊತ್ತಾ, 2ರಿಂದ 3 ಇಂಚ್ ಮೇಲೆ ಬಂದಿದ್ದರೆ ಎರಡು ಕಡೆಗೂ ಡಿವೈಡ್ ಮಾಡಿಕೊಂಡು ಪ್ಯಾಚ್ ಹಾಕ್ಕೊಬೇಕು. ಜಸ್ಟ್ ನನಗಿಲ್ಲಿ 1 ಇಂಚ್ ಅಷ್ಟೇ ಶಾರ್ಟೇಜ್ ಬಂದಿದೆ ತೋಳು. ಸೊ ಅದಕ್ಕೆ ನಾನು ಅದನ್ನು ಒಂದು ಸೈಡ್ಗೆ ಬಿಟ್ಕೊಂಡಿದ್ದೀನಿ. ಈ ರೀತಿ ಒಂದು ಸೈಡ್ಗೆ ಬಿಟ್ಕೊಬೇಕಾದ್ರೆ ನಾವು ಯಾವಾಗಲೂ ಫ್ರಂಟ್ ಸೈಡ್ಗೆ ಪ್ಯಾಚ್ ಹಾಕ್ಕೊಬೇಕು, ಬ್ಯಾಕ್ ಸೈಡ್ಗೆ ಪ್ಯಾಚ್ ಹಾಕ್ಕೊಳ್ಳೋಕೆ ಹೋಗಬೇಡಿ. ನಾನು ಫ್ರಂಟ್ ಸೈಡು ನ್ಯಾಚ್ ಹೊಡ್ಕೊಂಡಿದ್ದೆ ಅಲ್ಲ, ನೋಡಿ ಆ ಕಡೆ ಪ್ಯಾಚ್ ಹಾಕ್ಕೊಳ್ಳೋ ಥರ ಬಿಟ್ಕೊಂಡಿದ್ದೀನಿ. ಜಾಸ್ತಿ 1 ಇಂಚಿಗಿಂತ ಜಾಸ್ತಿ ಬಂದಿದರೆ ನಾವು ಡಿವೈಡ್ ಮಾಡಿಕೊಂಡು ಎರಡೂ ಕಡೆಗೂ ಅದನ್ನು ಡಿವೈಡ್ ಮಾಡ್ಕೊಂಡು ಪ್ಯಾಚ್ ಹಾಕ್ಕೊಬೇಕಾಗತ್ತೆ. ಇವಾಗ ಸ್ಲೀವ್ಸ್ ಆದಮೇಲೆ ಬ್ಯಾಕು ಮತ್ತು ಫ್ರಂಟನ್ನು ಇಟ್ಕೊಳ್ಳೋಣ. ಹೇಗಂದರೆ ಹೇಗೆ ಇಟ್ಕೊಳ್ಳೋಕೆ ಹೋಗಬಾರ್ದು. ಇವಾಗ ನಾನು ನಿಮ್ಗೆ ತೋರಿಸ್ತಿದ್ದೀನಿ ನೋಡಿ, ಬಿಗಿನರ್ಸ್ ಯಾರ್ಯಾರಿದ್ದೀರಾ ಅವರೆಲ್ಲ ಈ ವಿಡಿಯೋಸ್ಗಳನ್ನ ಮಿಸ್ ಮಾಡದೆ ನೋಡಿ. ಮತ್ತು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಟೈಲರಿಂಗ್ ಆಸಕ್ತಿ ಇದ್ದು ಟೈಲರಿಂಗ್ ಕಲಿಬೇಕು ಅಂತ ಇಷ್ಟ ಇರೋರಿಗೆ ಈ ವಿಡಿಯೋಸ್ಗಳನ್ನ ಶೇರ್ ಮಾಡಿ. ನಾನು ಕೆಳಗಡೆ ಒಂದು ಇಂಚ್ ಗ್ಯಾಪ್ ಅಷ್ಟು ಬಿಟ್ಟು ಆಮೇಲೆ ಬ್ಯಾಕ್ನ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಇನ್ವೈಸಾಗಿ ಬ್ಯಾಕ್ ಟರ್ನಿಂಗ್ನ ಮಾಡ್ಕೊತೀನಿ ಕೆಳಗಡೆ. ಅದು ಯಾವ ರೀತಿ ಮಾಡ್ಕೊತೀನಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಬ್ಯಾಕ್ ನಾವೇನು ಇಟ್ಟಿದ್ದೀವಿ ಅಲ್ಲ, ಅದ್ರ ಮೇಲ್ಗಡೆ ಕಂಕ್ಳು ಮೇಲ್ಗಡೆನೇ ಫ್ರಂಟ್ ಬರಬೇಕು. ಆ ರೀತಿ ಅದನ್ನು ಇಟ್ಕೊಂಡು ನಾನು ಪಿನ್ಗಳನ್ನ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಕತ್ತು ನಾವು ಓಪನ್ ಮಾಡಿಲ್ಲದೆ ಇರೋದ್ರಿಂದ ಅದು ಫೋಲ್ಡೆಡ್ ಸೈಡಲ್ಲೇ ಬರಬೇಕು. ಅದನ್ನು ಗಮನ ಇಟ್ಟು ನೋಡಿಕೊಂಡು ಬ್ಯಾಕ್ ಇಡಬೇಕಾದ್ರೆ ಫೋಲ್ಡೆಡ್ ಸೈಡಲ್ಲಿ ಕತ್ತು ಬರ್ತಿದೆಯಾ ಅಂತ ನೋಡಿಕೊಂಡು ಇಟ್ಕೊಳ್ಳಿ. ಈಗ ನೆಕ್ಸ್ಟು ಕ್ರಾಸ್ ಬೆಲ್ಟ್ನ ನಾನು ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಒಂದು ಸೈಡು ನನಗೆ ಟೈಯಿಂಗ್ ಹಾಕೋದಕ್ಕೆ ಆಡ ಪೀಸ್ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಆ ಜಾಗ ಬಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಮತ್ತೆ 3 ಇಂಚ್ ಪಟ್ಟಿನ ತೊಗೊಂಡಿದ್ದೀನಿ. ಸುಮಾರು ಅಗಲ 3 ಇಂಚು, ಉದ್ದ ಬಂದು 10 ಇಂಚು. ಅದೇ ರೀತಿ 2 ಇಂಚ್ ಪಟ್ಟಿನೂ ಸಹ ನಾನು ತೊಗೊಂಡಿದ್ದೀನಿ. ಇದು ನನಗೆ ಗುಂಡಿ ಪಟ್ಟಿ ಮತ್ತು ಹುಕ್ಸ್ ಪಟ್ಟಿ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಇದಕ್ಕೂ 3 ಇಂಚ್ ಪಟ್ಟಿ ಏನಿದೆ ಅದಕ್ಕೂ ಸಹ ನಾವು ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಕೊಬೇಕು.
ಒಂದು ಇಲ್ಲಿ ನನಗೆ ಸ್ಪೇಸ್ ಇದೆ ಅಲ್ಲ, ಅಲ್ಲಾರು ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಬೋದು. ಇಲ್ಲಾಂದರೆ ಬ್ಯಾಕ್ ಕತ್ತನ್ನು ನಾವೇನು ಕಟ್ ಮಾಡಿ ತೆಗಿತೀವಿ ಟರ್ನಿಂಗ್ ಆದಮೇಲೆ, ಅಲ್ಲೂ ಸಹ ನಮಗೆ ಫ್ಯಾಬ್ರಿಕ್ ಸಿಗುತ್ತೆ, ಅಲ್ಲಾದರೂ ಇಟ್ಕೊಂಡು ಅಟ್ಯಾಚ್ ಮಾಡ್ಬೋದು. ಹೇಗಾದರೂ ಓಕೆ. ಅಡ ಪೀಸ್ ಕಟ್ ಮಾಡ್ಕೊಳ್ಳೋಕ್ಕೆ 2 ಲೇಯರ್ ಇದೆ ಅಲ್ಲ, ಸೊ ಅಲ್ಲಿ ನನಗೆ ಆರಾಮಾಗಿ ಸಾಲತ್ತೆ. ನೋಡಿ, ಇಷ್ಟೇ ಮೇನ್ ಫ್ಯಾಬ್ರಿಕ್ಗೆ ಲೈನಿಂಗ್ನ ಇಟ್ಕೊಳ್ಳೋದು, ಇಷ್ಟೇ ಮೆಥಡು. ಬಟ್ ಇಡಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಇಟ್ಕೊಳ್ಳಿ. ಜಾಸ್ತಿ ಅಗಲ ಇದೆ ಇದ್ದಾಗ ನಮಗೆ ಈ ಪ್ರಾಬ್ಲಮ್ ಏನೂ ಬರಲ್ಲ. ಕಮ್ಮಿ ಈಗ ಅಳತೆ ಬ್ಲೌಸು ಜಾಸ್ತಿ ಇರುತ್ತೆ, ಬಟ್ ಏನೊಂದು 80 ಸೆಂಟಿಮೀಟರ್ ಇರುತ್ತೆ ಅಷ್ಟೇ ಮೇನ್ ಫ್ಯಾಬ್ರಿಕ್ಕು. ಆ ಟೈಮಲ್ಲಿ ನಮಗೆ ಶಾರ್ಟೇಜ್ ಆಗುತ್ತೆ, ನೀಟಾಗಿ ನೋಡ್ಕೊಂಡು ಇಟ್ಕೋಬೇಕಾಗತ್ತೆ. ನೋಡಿ, ಇಷ್ಟೇ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.